ಗದಗ್ನಲ್ಲಿ ಗುಡುಗು ಬಿರುಗಾಳಿ ಸಹಿತ ಭಾರೀ ಮಳೆ. ಮಂಗಳವಾರ ಸಂಜೆ ಸುರಿದ ಭಾರೀ ಮಳೆ ಗದಗ್ ನಗರದಲ್ಲಿ ಬಿಸಿಲಿನ ಬೇಗೆಗೆ ಬಳಲಿ ಬೇಸತ್ತಿದ್ದ ಜನತೆಗೆ ತಂಪನ್ನು ಎರೆದಿದೆ. ಗುಡುಗು ಬಿರುಗಾಳಿ ಸಹಿತ ಅರ್ಧ ಗಂಟೆ ಸುರಿದ ಮಳೆ ಒಂದು ಕಡೆ ಸಂತೋಷವನ್ನು ನೀಡಿದರೆ, ಗದಗ್ ನಗರದ ಮಹೇಂದ್ರಕರ್ ಸರ್ಕಲ್ನಿಂದ ಗಾಂಧಿ ಸರ್ಕಲ್ ಕಡೆ ಹೋಗುವ ರಸ್ತೆಯಲ್ಲಿ ಗಟಾರ್ ನೀರು ತುಂಬಿ ಅವಾಂತರ ಸೃಷ್ಟಿಸಿದೆ. ಅಲ್ಲಿನ ಜನತೆ ಇತ್ತೀಚೆಗೆ ಮಾಡಿದ ರಸ್ತೆ ಎಂದು ಆರೋಪಿಸಿದರು. ರಸ್ತೆಯನ್ನು ಪೂರ್ತಿಯಾಗಿ ಮಾಡದೆ ಅರ್ಧಂಬರ್ಧ ಮಾಡಿರುವುದು ಹಾಗೂ ರಸ್ತೆ ಪಕ್ಕದ ಗಟಾರುಗಳು ಕಸದಿಂದ ತುಂಬಿ ನೀರು ಹೋಗದ ರೀತಿಯಲ್ಲಿ ಇರುವುದು ಕಾರಣ ಎಂದು ನಗರಸಭೆಯವರ ವಿರುದ್ಧ ಹರಿಹಾಯ್ದರು. ಇದು ಬೇಸಿಗೆ ಕಾಲ, ಅಕಾಲಿಕವಾಗಿ ಸುರಿದ ಮಳೆಗೆ ಈ ರೀತಿಯಾಗಿದೆ. ಮಳೆಗಾಲ ಬಂದರೆ ನಮ್ಮ ಪರಿಸ್ಥಿತಿ ಏನು? ಆದಷ್ಟು ಬೇಗ ರಸ್ತೆ ಕಾಮಗಾರಿ ಬೇಗ ಮಾಡಿ, ನೀರು ಸರಾಗವಾಗಿ ಹರಿಯುವಂತೆ ಮಾಡಿ ಎಂದು ತಮ್ಮ ನೋವನ್ನು ಹಂಚಿಕೊಂಡರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashoka Hugara, N K S TV four, Gadag.
Station road, Kamath ಕಿರಾಣಿ ಅಪೋಸಿಟ್, ಗಂಗಾವರಿ, ಹನ್ನೊಂದು ಕಬಾಡಿ ಕೋಟಿ ಅಂಗಡಿ ಮುಂದೆಲ್ಲ ನಿಂತು ಎಲ್ಲ ಹೊಲಗಿರಾಗುತ್ತದೆ. ಇದು ರೋಡ್ ಅರ್ಧಾಗ ಆಗೈತಿ, ತಿರುಪತಿ ಕೆಲಸ ಆಗೈತಿ, ಪೂರಾ ಆಗ್ಬೇಕು. ನೀರು ಮಂದಿ ಎಲ್ಲಾರು ಬೀಳಾಕತ್ತಾರ, ಆಗಲೇ ಸೈಕಲ್ ತೊಗೊಂಡು ಗಾಡಿ ತೊಗೊಂಡು ಬಿದ್ದಾರ. ಹೀಗಾಗಿ ಲಘು ವ್ಯವಸ್ಥೆ ಆಗ್ಬೇಕಿದು.
ತಮ್ಮ ಹೆಸರೇನ್ರಿ?
ಮೋತಿಲಾಲ್ ಎನ್ ಕಬಾಡಿ.
ಇದು ಮೊದ್ಲು ಹಿಂಗಾಗ್ತ?
ಇಲ್ಲ, ಮೊದಲು ಹಿಂಗೆ ಇದ್ದಿದ್ದಿಲ್ಲ, ಚಲೋ ಇತ್ತು ನೀರು.
ಯಾವಾಗಿಂದ ಈ ರೀತಿ ಆಗಿತ್ತು?
ಈಗ ರೋಡ್ ಆಗಿದ್ದು ಹಂಗಾಗೈತೆ ನೋಡಿ, ಅರ್ಧ ತಿರುಪತಿ ರೋಡ್ ಆಗೈತಿ.
ರೋಡ್ ಎಲ್ಲಿಂದ ಎಲ್ಲಿ ಮಾಡ್ಯಾರ?
ಈಗ ಮಹೇಂದ್ರ ಸರ್ಕಲ್ ಇಲ್ಲಿ ಹಿಡಿದು ಇಲ್ಲೇ ಸ್ಟೇಷನ್ ರೋಡ್ ಅರ್ಧ ಆಯ್ತು ಪೂರಾ.
ಅದ ಅಷ್ಟ ನಾಲ್ಕು ಹೆಜ್ಜೆ ಅಷ್ಟ ಮಾಡ್ಯಾರ.
ಹಾ,
ಮುಂದೆ ಇದು ಪೂರ್ತಿ ಆಗ್ಬೇಕಂತ ಬಯಸ್ತೀರಿ?
ಆಗ್ಬೇಕಂತ ಐತ್ರಿ. ಮತ್ತೆ ಇವ್ರು ಇನ್ನೂ ಆಗುದಿಲ್ಲ. ಮೂರು ಮಂದಿಗೆ ಆಗೈತಿ ಟೆಂಡರ್, ನಾಲ್ಕು ಮಂದಿಗೆ ಐತಿ, ಆಗುದಿಲ್ಲ ಅಂತ ಹೇಳ್ತಾರೆ.
ಹ್ಞೂ, ಇದಕ್ಕೇನು ಹೇಳಕ್ ಬಯಸ್ತೀರಿ ಈಗ?
ಇದು ಇದಷ್ಟು ಪೂರಾ ಆಗ್ಬೇಕು. ಗಾಂಧಿ ಸರ್ಕಲ್ ವಾರ್ಡ್ ಇಪ್ಪತ್ತಾರು ನಂಬರ್ ಯಾರಾದ್ರೂ ಗೊತ್ತಿಲ್ಲ.
ನಿಮ್ಮ ವಾರ್ಡ್ ಮೆಂಬರ್ ಯಾರು ಅದಾರ ಈಗ? ತಡ್ಸೋದ್ರನ್ರಿ ಚಂದ್ರ ಅವರು?
ಇಲ್ಲ, ಬಾಣಿಯವ್ರು ಇರ್ಬೇಕು.
ಅವ್ರಲ್ಲ, ಬಾಣ್ಗ್ಯಾರ ಅದಾರೇನ್ರಿ?
ಪವಾರ್ ಪವಾರ್.
ಪವಾರ್ ಅವ್ರು ಅದಾರ ರೀ. ಸರಿ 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 ಸರಿ.